ಸಂಸ್ಕೃತಿ ಸಚಿವಾಲಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿ ವತಿಯಿಂದ ಹಮ್ಮಿಕೊಂಡಿದ್ದ ಸಾಪ್ತಾಹಿಕ ಭಾರತ ರಂಗ ಮಹೋತ್ಸವದ ಸಮಾರೋಪ ಸಮಾರಂಭ ನಿನ್ನೆ ಬೆಂಗಳೂರಿನ ಕಲಾಗ್ರಾಮದಲ್ಲಿ ನಡೆಯಿತು ಈ ಸಂದರ್ಭದಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಡಾ ನಾಗರಾಜ ಮೂರ್ತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ ಧರಣಿದೇವಿ ಮಾಲಗತ್ತಿ ಹಿರಿಯ ರಂಗಕರ್ಮಿ ಪ್ರಸನ್ನ ಮತ್ತಿತರರು ಉಪಸ್ಥಿತರಿದ್ದರು ನಾಗರಾಜ ಮೂರ್ತಿ ವಾರದ ರಂಗ ಪರಿಷೆ ಯಶಸ್ವಿಯಾಗಿದ್ದು ಎಲ್ಲರ ಬೆಂಬಲ ಅಭಿನಂದನಾರ್ಹ ಎಂದರು ಕನ್ನಡ ರಂಗಭೂಮಿ ಭಾರತೀಯ ರಂಗಭೂಮಿಗೆ ಕೊಟ್ಟ ದೊಡ್ಡ ಕೊಡುಗೆ ಕನ್ನಡದ ಕಲಾವಿದರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗೌರವಿಸುವ ಮಾದಂತವರು ಈ ನಮ್ಮ ಎಲ್ಲ ಕಲಾವಿದರ ಒಂದು ದೊಡ್ಡ ಪಡೆ ಅದು ಬೀವಿಕರ ಅಂತಾಗಿರ್ಬಹುದು ಆರ್ ನಾಗೇಶ್ ಆಗಿರ್ಬೋದು ಸಿಡಿ ಕೃಷ್ಣಸ್ವಾಮಿ ಆಗಿರ್ಬೋದು ಶ್ರೀಮಂತವಾಗಿದೆ ಧರಣಿ ದೇವಿ ಮಾಲಗತ್ತಿ ಇದೊಂದು ಸದಭಿರುಚಿ ಕಾರ್ಯಕ್ರಮವಾಗಿದ್ದು ಯುವ ಜನತೆಗೆ ರಂಗಭೂಮಿಯ ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಸಹಕಾರಿ ಎಂದು ಹೇಳಿದರು

ಗುಲ್ಬರ್ಗಾದಿಂದ ಹೇಳಲು ಧಾರವಾಡದ ತನಕ ಬೀದರಿಂದ ಬಳ್ಳಾರಿಯ ತನಕ ಮೈಸೂರಿನಿಂದ ಚಾಮರಾಜನಗರದ ನಗರದ ತನಕ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ನಾಟಕಗಳನ್ನು ಆಡಿ ಆ ಜನರ ಜೊತೆಗೆ ಸಂಬಂಧವನ್ನ ಬೆಳೆಸಿದ್ವಿ ಹಾಗೆ ಕನ್ನಡ ರಂಗಭೂಮಿ ಆಧುನಿಕ ದರ್ಶನದೊಂದಿಗೆ ವಿಜಯನಗರ ಬಿಂಬ ರಂಗಶಂಕರದ ರಂಗಕರ್ಮಿ ಶೋಭಾ ವೆಂಕಟೇಶ್ ರಂಗಭೂಮಿ ಉತ್ಸವ ವಿಶೇಷವಾಗಿತ್ತು ಇದು ರಂಗಕರ್ಮಿಗಳಿಗೆ ಹಬ್ಬದ ಸಂಭ್ರಮವಾಗಿದೆ ಎಂದು ತಿಳಿಸಿದರು ಆ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿಂತರ ಟೌನ್ ಹಾಲ್ವರೆಗೂ ಹೋಗೋದು ಅದೆಲ್ಲ ನೆನಪಿಗೆ ಬಂತು ಇಂಥ ರಂಗೋತ್ಸವ ನಿಜವಾಗ್ಲೂ ರಂಗ ಪರಿಷೆ ತುಂಬಾ ಚೆನ್ನಾಗಾಯ್ತು ಒಳ್ಳೊಳ್ಳೆ ನಾಟಕಗಳು ಬಂತು ಲಂಕಾದು ಬಂತು ಮತ್ತೆ ರಷ್ಯಾದು ಬಂತು ಆಮೇಲೆ ಡೆಲ್ಲಿ ತೆಲುಗು ತಮಿಳು ಎಲ್ಲಾ ನಾಟಕಗಳು ಆಯ್ತು ಕನ್ನಡ ನಾಟಕನೂ ಆಯ್ತು ಇದು ಹೀಗೆ ಮುಂದುವರಿಯಲಿ ಇದೇ ಕಲಾವಿದೆ ಜಯಶ್ರೀ ತಂಡದಿಂದ ಗಾಯನ ಕಾರ್ಯಕ್ರಮ ನಡೆಯಿತು